ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ನೋಡಿ, ಮಾರ್ಕೆಟ್ ಇವತ್ತು ಸಹ ಫ್ಲಾಟ್ ಅಲ್ಲಿ ಓಪನ್ ಆಯ್ತು. ಫ್ಲಾಟ್ ಅಲ್ಲಿ ಓಪನ್ ಆಗಿ ಸ್ವಲ್ಪ ಡೌನ್ ಫಾಲ್ ಮಾಡಾಗ ಮಾಡಿ ಮತ್ತೆ ನಿನ್ನೆದು ಆಲ್ ಟೈಮ್ ಹೈ ಏನಿತ್ತು ಅದನ್ನ ಬ್ರೇಕ್ ಮಾಡ್ಕೊಂಡು ಸೀದಾ ಹೋಯ್ತು. ಒಂದೇ ಒಂದು ಫಾಲ್ಟ್ ಏನಾಯ್ತು ಅಂತ ಹೇಳಿದ್ರೆ, ನಾವು ಇಲ್ಲಿ ರೀಟೆಸ್ಟ್ಗೆ ವೆಯ್ಟ್ ಮಾಡ್ತಾ ಇದ್ವಿ, ರೀಟೆಸ್ಟ್ ಒಂದು ಬರ್ಲಿಲ್ಲ. ಇಲ್ಲೊಂದು ಶಾರ್ಟ್ ಟ್ರೇಡ್ ಇತ್ತು, ಶಾರ್ಟ್ ಟ್ರೇಡ್ ಅನ್ನ ಕಂಪ್ಲೀಟ್ ಮಾಡಿದ್ವಿ. ಬಟ್ ರೀಟೆಸ್ಟ್ ಆಗಿದ್ರೆ ನಾವು ಈ ಟ್ರೇಡ್ ಅನ್ನ ಕ್ಯಾಪ್ಚರ್ ಮಾಡ್ತಾ ಇದ್ವಿ. ರೀಟೆಸ್ಟ್ ಆಗ್ಲಿಲ್ಲ, ಸೀದಾ ಹೋಯ್ತು. ಮತ್ತೆ ಮಾರ್ಕೆಟ್ ಒಂದ್ ಸ್ವಲ್ಪ ಮೇಲೋದಂಗ್ ಕಂಡ್ರು ಸಹ ಆಕ್ಚುಯಲ್ ಫ್ಯಾಕ್ಟ್ ನೀವು ಸ್ಪಾಟ್ ಆಪ್ಷನ್ಸ್ ಅಲ್ಲಿ ನೋಡ್ಬೋದು. ಆಪ್ಷನ್ಸ್ ಅಲ್ಲಿ ಸಿ ನಲ್ಲಿ ನೋಡಿದಾಗ ನೋಡಿ, 11:30 ಕ್ಯಾಂಡಲ್ ಏನಿದೆ, 11:30 ಕ್ಯಾಂಡಲ್ ಹೈ 241, ಅದನ್ನ 2 ಗಂಟೆವರೆಗೂ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸೇ ಕೊಡ್ಲಿಲ್ಲ. ಇಲ್ಲಿ ಮಾತ್ರ 11:30 ಕ್ಯಾಂಡಲ್ ಇಲ್ಲಿದೆ. ಇಲ್ಲಿಂದ 2 ಗಂಟೆ ಕ್ಯಾಂಡಲ್ ಅಂತ ಹೇಳಿದಾಗ ಆಲ್ಮೋಸ್ಟ್ ಈ ಲೈನ್ ಅಲ್ಲಿ ಇದೆ. ಅಂದ್ರೆ ಹೈ ಬಂದು 874, 11:30 ಕ್ಯಾಂಡಲ್ದು ಹೈ ಬಂದು 825. ಅಲ್ಲಿಗೆ 50 ಪಾಯಿಂಟ್ ಮೂವ್ಮೆಂಟ್ ಕೊಟ್ಟಿದ್ರು. ನಾವು ತಗೊಂಡಿದ್ದು ಇವತ್ತು ನಮ್ಮ ಇನ್ the ಮನಿನ ಸ್ಟ್ರೈಕ್ ಪ್ರೈಸ್ ತಗೊಂಡಿದ್ದೀವಿ, 650 strike price. In the money strike price ಆಗಿದ್ದುಕೊಂಡು ಸಹ ನಮಗೆ ಇಲ್ಲಿ ಏನೇನು ಮೂಮೆಂಟಮ್ ಇಲ್ಲ. ಈ 41 ಇಂದ ನಮಗೆ ಒಂದು ಅಟ್ಲೀಸ್ಟ್ ಒಂದು 50 ಪಾಯಿಂಟ್ಸ್ ಕೊಡ್ಬೇಕಿತ್ತು, 290 ವರೆಗಾದ್ರು ಬರ್ಬೇಕಿತ್ತು. ಅದು ಕೊಡ್ದೇನೆ ಮಾರ್ಕೆಟ್ ಇದೇ ಝೋನ್ ಅಲ್ಲೇ ಟೈಮ್ ಪಾಸ್ ಮಾಡಿ ಮೂವ್ಮೆಂಟೇ ಕೊಡ್ಲಿಲ್ಲ. ಈ ಮೂವ್ಮೆಂಟ್ ಅನ್ನ ಕೊಟ್ಟಿದ್ದನ್ನೆಲ್ಲ ವಾಪಸ್ ತಕೊಳ್ಳೋ ಕೆಲಸ ಮಾಡ್ತಿತ್ತು. ಸೊ ನಾವು ವೆಯ್ಟ್ ಮಾಡ್ತಾನೆ ಇದ್ವಿ. ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡ್ತಾ ಕೊನೆಗೆ ಸೆಕೆಂಡ್ ಬ್ರೇಕ್ಔಟ್ ಆದ್ಮೇಲಿಂದ 243 ಬ್ರೇಕ್ಔಟ್ ಆದ್ಮೇಲಿಂದ 265 ವರೆಗೂ ನಾವು ಟ್ರೇಡ್ ಅನ್ನ ಮಾಡಿ ಸಕ್ಸಸ್ಫುಲ್ ಆಗಿದ್ವಿ. ಸೊ ಇಲ್ಲಿ ನೋಡಿದಾಗ ನಮ್ ಲೈನ್ಸ್ ಗಳೆಲ್ಲದಕ್ಕೂ ಅದು ರೆಸ್ಪೆಕ್ಟ್ ಮಾಡ್ಕೊಂಡೇ ಹೋಗಿದೆ. ಆಕ್ಚುಲಿ ನಾವು ಡೈಲಿ 4 ಲೈನ್ ಹಾಕೋದು, ಬಟ್ ಡ್ಯೂ ಟು ಇವತ್ತು ಮೂವ್ಮೆಂಟ್ ಇದ್ದಿದ್ರಿಂದ ಲೈನ್ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋದ್ವಿ. ಸ್ಟಾರ್ಟಿಂಗ್ ಇಲ್ಲಿ ಲೈನ್ ಅನ್ನ ರೆಸ್ಪೆಕ್ಟ್ ಮಾಡಿ ಹೋದಂತ ಮಾರ್ಕೆಟ್ ಮತ್ತೆ ಯಾವ ಲೈನ್ ಅನ್ನು ರೆಸ್ಪೆಕ್ಟ್ ಮಾಡಿಲ್ಲ. ಲಾಸ್ಟ್ಲಿ ಅದು ರೆಸ್ಪೆಕ್ಟ್ ಮಾಡಿದಂತದ್ದು 243 ಅನ್ನೇ. ಸೊ ಇಲ್ಲಿಂದ 265 ವರೆಗಿನ ಟ್ರೇಡ್ ಅನ್ನು ನಾವು ಪಾಸ್ ಮಾಡಿದ್ವಿ. ಇದೊಂದು ಟ್ರೇಡ್ ಪಾಸ್ ಆಗಿದೆ. ಅಂಡ್ ಎರಡು ಟ್ರೇಡ್ ಲಾಸ್ ಆಯ್ತು. ಯಾಕೆಂದ್ರೆ ಇದು ಬ್ರೇಕ್ಔಟ್ ಆಗುತ್ತೆ ಅಂತ ಟ್ರೈ ಮಾಡಿದ್ದ ಎರಡುವೆ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡಿದೆ. ಸೊ ಇದೆಲ್ಲದನ್ನು ನಾವು ನಮ್ಮ ಗ್ರೂಪ್ ಅಲ್ಲಿ ಶೇರ್ ಮಾಡಿದ್ವಿ. ನೀವು ಪ್ರೀಮಿಯಂ ಗ್ರೂಪ್ ಅಲ್ಲಿ ನೋಡ್ಬೋದು. ನಾವು ಇಲ್ಲಿ ಅವ್ರಿಗೆ ಬರ್ದು ಕ್ಲಿಯರ್ ಆಗಿ ಕೊಟ್ಟಿದ್ವಿ ರೇಟ್ಸ್, PE, ಆಮೇಲಿಂದ ಸ್ಟಾಪ್ ಲಾಸ್, ಎಂಟ್ರಿ ಡನ್, ರಿವೈಸ್ಡ್ ಎಲ್ಲ ಕೊಟ್ಟಿದ್ವಿ. ಬೆಳಿಗ್ಗೆ ಒಂದು ಪುಟ್ ಆಪ್ಷನ್ ಸ್ಟಾಪ್ ಲಾಸ್ ಇಟ್ಟು ಮಾಡಿದ ಮೇಲಿಂದ ನಂತರ ಕಾಲ್ ಆಪ್ಷನ್ ಹೋದ್ವಿ. ಟಾರ್ಗೆಟ್ಸ್ ಎಲ್ಲ ಅದು ಪಾಸ್ ಆಗಿದೆ. ಸೊ ಟಾರ್ಗೆಟ್ ಏನೆಲ್ಲ ಕೊಟ್ಟಿದ್ವಿ ಅದೆಲ್ಲ ಫಸ್ಟ್ ಟಾರ್ಗೆಟ್ ಎಲ್ಲ ಡನ್ ಆಯ್ತು, ಸೆಕೆಂಡ್ ಟಾರ್ಗೆಟ್ ಡನ್ ಆಯ್ತು, ಥರ್ಡ್ ಟಾರ್ಗೆಟ್ ಡನ್ ಆಯ್ತು. ಅದಾದ್ಮೇಲೆ ಸೆಕೆಂಡ್ ಟಾರ್ಗೆಟ್ ಡನ್ ಆಗಿತ್ತು. ಅದಾದ್ಮೇಲಿಂದ ಥರ್ಡ್ ಎಂಟ್ರಿ ಕೊಟ್ವಿ 242 ಬ್ರೇಕ್ಔಟ್ಗೆ, ಅದು ಬರ್ಲಿಲ್ಲ.
ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಅದಾದ ನಂತರ ನೆಕ್ಸ್ಟ್ ತಿರ್ಗಾ ಕೊಟ್ಟಿದ್ದು ಬ್ರೇಕ್ ಆಗಿದ್ದು, ಟಾರ್ಗೆಟ್ ಅಚೀವ್ ಆಯ್ತು. ಏನ್ ಲಾಸ್ ಆಗಿತ್ತು ಅದು ನ್ಯೂಟ್ರಲೈಸ್ ಆಗಿದೆ. ಸೊ ಇವತ್ತು ಟೋಟಲಿ ನಾವು ಇವತ್ತು ಗ್ರೂಪ್ ಅಲ್ಲಿ ಎಲ್ಲರೂ ಸಹ 20 20 ಪಾಯಿಂಟ್ಸ್ ಒಂದೊಂದು ಟ್ರೇಡ್ ಅಲ್ಲಿ, ಸ್ಟಾಪ್ ಲಾಸ್ 10 10 ಪಾಯಿಂಟ್ಸ್. ಸೊ ಆ ರೀತಿ ನೋಡಿದಾಗ್ಲೂ ಅವ್ರು ಇನ್ನೂ ಸಹ ಪಾಸಿಟಿವ್ ಅಲ್ಲೇ ಇದ್ದಾರೆ. ಒಂದು ಪಾಸಿಟಿವ್ 15 to 20 points positive ಅಲ್ಲೇ ಇವತ್ತು ಕ್ಲೋಸಿಂಗ್ ಆಗಿದೆ. ಸೊ ಇದು ನಮ್ಮ ಒಂದು ಸೆಟಪ್. ಸೊ ಯಾರೆಲ್ಲ ಪ್ರೀಮಿಯಂ ಗ್ರೂಪ್ ಅಲ್ಲಿ ಇದಾರೋ, ಯಾರೆಲ್ಲ ನಮ್ಮ ಒಟ್ಟಿಗೆ ಲೈವ್ ಅಲ್ಲಿ ಇದಾರೋ, ಅವರಿಗೆ ನಾವು ಕೊಡುವಂತಹ ಈ ಒಂದು ಇನ್ಫಾರ್ಮೇಶನ್ ಹೇಗೆ ಯೂಸ್ ಮಾಡ್ಕೊಬೇಕಂತ ಗೊತ್ತಾಗುತ್ತೆ. ಸೊ ಅದಕ್ಕೆ ಪ್ರಕಾರವಾಗಿ ಅವರು ಬೈ ಮಾಡ್ತಾರೆ. ಆ ಬೈ ಮಾಡ್ತಾರೆ, ಅದ್ರ ಪ್ರಕಾರವಾಗಿ ಸ್ಟಾಪ್ ಲಾಸ್ ಇಡ್ತಾರೆ, ಟಾರ್ಗೆಟ್ ಅನ್ನು ಅಚೀವ್ಮೆಂಟ್ ಮಾಡ್ತಾರೆ. ಇದು ಅವರಲ್ಲಿ ಸಿಗುವಂತ, ಅವರಲ್ಲಿ ನಮ್ಮ ಕೋರ್ಸ್ ಅಲ್ಲಿ ಸಿಗುವಂತ ಬೆನಿಫಿಟ್ ಅವರಿಗೆ ಸಿಗ್ತಾ ಇದೆ. ಓಕೆನಾ? ಸೊ ನಿಮಗೂ ಕೋರ್ಸ್ ಸೇರ್ಬೇಕಂತಿದ್ರೆ ಬನ್ನಿ, ನಮ್ಮೊಟ್ಟಿಗೆ ಜಾಯಿನ್ ಆಗಿ. ಖಾಲಿ ಲೈವ್ ಮಾಡ್ಬೇಕಂತಿದ್ರು ಪರವಾಗಿಲ್ಲ, ಬನ್ನಿ ಲೈವ್ ಅನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನವನ್ನ ಕಂಪ್ಲೀಟ್ ಮಾಡ್ತಾ ಇದ್ವಿ. ಇವತ್ತು ಪಾಸಿಟಿವ್ ಆಯ್ತು. ಸೊ ನಾಳೆ ಏನಾಗುತ್ತೆ ಅಂತ ನೋಡೋಣ. ಇದೆಲ್ಲ ಫಾಲ್ಸ್ ಬ್ರೇಕ್ಔಟ್, ಯಾಕೆಂದ್ರೆ ಇದು ಯಾವ್ದು ಸಹ ಪಾಯಿಂಟ್ಸ್ ಕೊಟ್ಟಿಲ್ಲ. ಸೊ ಇದೆಲ್ಲ ಫಾಲ್ಸ್ ಅಲ್ಲಿ ಇರೋದ್ರಿಂದಾಗಿ ಒಂದು ಡಿಪ್ಪು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ನಾಳೆ ಏನಾಗುತ್ತೆ ಅಂತ. ನಾಳೆ ಎಕ್ಸ್ಪೈರಿ ಇದೆ, ಮಂತ್ಲಿ ಎಕ್ಸ್ಪೈರಿ ಇದೆ, ವೀಕ್ಲಿ ಎಕ್ಸ್ಪೈರಿ ಇದೆ. ಏನಾಗುತ್ತೆ ನಾಳೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you friends.